ಈಗಾಗಲೇ ಕರ್ನಾಟಕದಲ್ಲಿ ಮತ್ತು ದೇಶಾದ್ಯಂತ ವಕ್ಫ್ ಬೋರ್ಡ್ದು ಒಂದು ಏನು ಒಂದು ಸಂಘರ್ಷ ಪ್ರಾರಂಭ ಆಗಿದೆ. ಅದರಂತೆಯೇ ಇದೊಂದು ರಾಜಕೀಯ ಒಂದು ಸ್ವರೂಪವನ್ನು ಪಡಿತಾ ಇದೆ. ಅದರ ಜೊತೆಗಾಗಿ ಕರ್ನಾಟಕದ ವಿರೋಧ ಪಕ್ಷವಾದಂಥ ಭಾರತೀಯ ಜನತಾ ಪಕ್ಷ ಮತ್ತು ಈ ವಿಷಯದಲ್ಲಿ, ವಕ್ಫ್ ವಿಷಯದಲ್ಲಿ ಒಂದು ಅತಿ ಏನು ಅಕ್ರಮಕ ಒಂದು ಧೋರಣೆಯನ್ನು ಒಂದು ನಡೆದುಕೊಂಡು ಹೋಗ್ತಾ ಇದೆ. ಅದರ ಅಂಗವಾಗಿ ಬೆಳಗಾವಿಯಲ್ಲಿ ಬಿಜಾಪುರ ಶಾಸಕರಾದಂಥ ಬಸವರಾಜ್ ಯತ್ನಾಳ್ ಅವರು ಅವರ ನೇತೃತ್ವದಲ್ಲಿ ಒಂದು ವಕ್ಫ್ ಬೋರ್ಡ್ ವಿರುದ್ಧವಾಗಿ, ಆ ಕಾನೂನದ ವಿರುದ್ಧವಾಗಿ ಒಂದು ಜನ ಆಂದೋಲನವನ್ನು ಪ್ರಾರಂಭಿಸಿದ್ದಾರೆ. ಅದರ ಆಯೋಜಕರು ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಶ್ರೀ ಕಿರಣ್ ಜಾಧವ್ ಅವರು ನಮ್ಮ ಜೊತೆ ಅದಾರ. ಯಾವ ರೀತಿ ಒಂದು ಈ ಕಾರ್ಯಕ್ರಮದ ಒಂದು ಏನು ತಯಾರಿಯನ್ನು ನಡೆಸಿದ್ದಾರೆ, ಸಿದ್ಧತೆಗಳನ್ನು ನಡೆಸಿದ್ದಾರೆ ಮತ್ತು ಮುಂದೆ ಬರೋ ದಿನಗಳಲ್ಲಿ ಇದರ ಪರಿಣಾಮಕಾರಿ ಕ್ರಮಗಳು ಏನಾಗಲಿದಾವ ಅನ್ನೋದನ್ನ ನಾವು ಅವ್ರ ಕಡೆನ ಮಾತಾಡೋಣ. ದಾದಾ ನಮಸ್ಕಾರ.
ನಮಸ್ಕಾರ.
ದಾದಾ, ಈಗಾಗಲೇ ಒಂದು ವಕ್ಫ್ ಬೋರ್ಡ್ದಾಗಿ ಈಗ ನಿಮ್ಮ ಭಾರತೀಯ ಜನತಾ ಪಕ್ಷ ಒಂದು ಆಕ್ರಾಮಕ ಧೋರಣೆಯನ್ನು ಸಾಧಿಸ್ತದೆ. ಯಾವ ರೀತಿ ನೋಡ್ತಾರೆ ಸರ್ ಇದು? ಅದು ಬೆಳಗಾವಿಯಲ್ಲಿ ಇಂಥದ್ದೊಂದು ಏನು ಸಮಾವೇಶ ಮಾಡೋದು ಉದ್ದೇಶ ಇದೆ?
ಮತ್ತು ಮೊದಲೇ ನಿಮ್ಗೆ ಹೇಳ್ತೀನಿ ರೀ, ಆಕ್ಚುಲಿ ಇದು ವಕ್ಫ್ ಬೋರ್ಡದಿಂದ ಎಲ್ಲ ಮಂದಿಗೆ ಭಯದ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಇವರು. ಆಕ್ಚುಲಿ ವಕ್ಫ್ ಬೋರ್ಡದ ಯಾವಾಗ ಇದು ಡಿಸಾಲ್ವ್ ಆಗ್ಬೇಕು. ಯಾಕಂದ್ರೆ ನಮ್ದು ಇತಿಹಾಸ ರಾಮಾಯಣ, ಮಹಾಭಾರತ, ನಂತರ ಛತ್ರಪತಿ ಶಿವಾಜಿ ಮಹಾರಾಜ್ ಇರಲಿ, ಸಂಭಾಜಿ ಮಹಾರಾಜ್ ಇರಲಿ, ಅವಾಗಿಂದ 500 ವರ್ಷಕ್ಕಿಂತ ಹೆಚ್ಚು ನಾವು ಇಲ್ಲಿ ಎಲ್ಲ ಹಿಂದೂ ಇದೆ. ಈ ವಕ್ಫ್ ಹೊರಗಿಂದ ಯಾರು ಮುಸಲ್ಮಾನರು ಬಂದು ಇಲ್ಲಿ ರಾಜ ಮಾಡ್ಯಾರ, ಅವ್ರದಿಂದ ಇದೆಲ್ಲ ವಕ್ಫ್ ವಕ್ಫ್ ಅಂತ ಬಂದಿದೆ. ಅದಕ್ಕೆ ಇದು ವಕ್ಫ್ ಬೋರ್ಡ್ ಡಿಸಾಲ್ವ್ ಮಾಡಿ ನಮ್ಮ ಹಿಂದೂ ಮೇಲೆ ಏನು ಅನ್ಯಾಯ ಆಗ್ತಿದೆ ಅದು ಪರಿಹಾರ ಆಗ್ಬೇಕು.
ಸರ್, ಇವಾಗ ನಾವು ಈಗಾಗಲೇ ನೋಡ್ತಾ ಇದ್ದೀವಿ, ಈ ವಕ್ಫ್ ಬೋರ್ಡ್ ವಿಷಯದಲ್ಲಿ ಬಿಜಾಪುರದಲ್ಲಿ ಹೆಚ್ಚಿನ ಒಂದು ಇಂಥದ್ದೊಂದು ಇದು ಏನು ಅದ್ರದ್ದು ಇಫೆಕ್ಟನ್ನು ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಲ್ಲಿ ರೈತರಿಗೆ ತೊಂದರೆಗಳು ಆಗ್ತಾ ಇದಾವೆ. ಇದರ ಅಲ್ಲಿ ಬಿಜಾಪುರದಲ್ಲಿ ಈ ಸಮಾವೇಶ ಆಗ್ಬೋದಿತ್ತು, ಆದರೆ ಬೆಳಗಾವಿಯನ್ನ ಯಾಕಂತ ಆಯ್ಕೆಯನ್ನ ಮಾಡ್ಲಾಯ್ತು ಈ ವಿಷಯದಲ್ಲಿ?
ಹಂಗಿಲ್ಲ, ಈ ವಕ್ಫ್ ಬೋರ್ಡ್ ವಿರೋಧಿ ಜನಜಾಗೃತಿ ಕಾರ್ಯಕ್ರಮ ಏನಿದೆಯಲ್ಲ, ಅದು ವಿಜಾಪುರದಿಂದನೂ ಸ್ಟಾರ್ಟ್ ಆಗಿದೆ. ಈ ಕರ್ನಾಟಕದಾಗ ನಮ್ಮ ಪಾರ್ಟಿದಿಂದ ಮೂರು ತಂಡವಾಗಿದೆ. ಅದು ಒಂದು ಉತ್ತರ ಕರ್ನಾಟಕ, ಒಂದು ಮಧ್ಯ ಮತ್ತು ಒಂದು ಸೌತ್ ಕರ್ನಾಟಕ. ಆ ತಂಡ ಅಲ್ಲಲ್ಲಿ ಕೆಲಸ ತಮ್ಮ ಇದು ಜೋರಲ್ಲಿ ಅದ ವಿರೋಧ ಜನಜಾಗೃತಿ ಕಾರ್ಯಕ್ರಮ ನಡ್ತಾ ಇದೆ. ವಿಜಾಪುರದಿಂದ ನಾವು ಬೀದರ್, ಗುಲ್ಬರ್ಗ, ರಾಯಚೂರು ಅಲ್ಲಿ ಲಾಸ್ಟ್ ವೀಕ್ ಆಗಿದೆ ಆಲ್ರೆಡಿ. ಈಗ ಬೆಳಗಾವ್ದಾಗೂ ಒಂದು ಫಸ್ಟ್ ರೌಂಡ್ ಎಲ್ಲ ಮುಗಿಸ್ಬೇಕಂತ ಬೆಳಗಾವ್ದಾಗ ಮಾಡ್ತಾ ಇದ್ದೀವಿ. ಬೆಳಗಾವ್ ಅಂತ ಕರ್ನಾಟಕದಾಗಿಂದ ದೊಡ್ಡ ಜಿಲ್ಲೆ.
ಆ ಜಿಲ್ಲೆ ಇರೋದ್ರಿಂದ ಬೆಳಗಾವದಾಗೂ ವಿರೋಧ ಆಗ್ಬೇಕು. ಯಾಕಂದ್ರೆ ಬೆಳಗಾವದಾಗೂ ಬೆಳಗಾವ್ ನಗರದಾಗೂ ಬಹಳ ವಕ್ಫ್ ಬೋರ್ಡ್ ಆಸ್ತಿ ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಅವ್ರದ್ದು ಪ್ರಾಪರ್ಟಿ ಇಲ್ಲ ಇದೆ, ಅವ್ರು ಬರೇ ಕ್ಲೇಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗ ಅವರು ಯಾರು ನಮ್ಮ ಭಯದ ವಾತಾವರಣ ಅದು ನಮ್ಮ ಪ್ರೆಷರ್ ಮಾಡಿ ನೋಡಿದ್ರೆ ನಾವೇನು ಸುಮ್ಮನಿರೋದಿಲ್ಲ.
ಸರ್, ಇವಾಗ ಬೆಳಗಾವಿಯಲ್ಲಿಯೂ ಕೂಡ ವಕ್ಫ್ ಬೋರ್ಡ್ದಿಂದ ಅತಿಕ್ರಮಣಗಳು ಆಗಿದಾವು ಅಂತ ಅನ್ನೋದೊಂದು ನೋಟಿಸ್ಗಳು ಜನರಿಗೆ ಹೋಗ್ತಾ ಇದಾವೆ. ಇದರ ಕಡೆ ಮತ್ತೊಂದು ವಿಷಯಾತ್ಮಕವಾಗಿ ಮುಸ್ಲಿಂ ಜನರನ್ನೇ ಇದನ್ನ ವಕ್ಫ್ ಬೋರ್ಡ್ ಆಸ್ತಿಯನ್ನ ಅತಿಕ್ರಮಣ ಮಾಡಿದ್ದಾರೆ. ಇದ್ರ ಕುರಿತು ಭಾರತೀಯ ಜನತಾ ಪಕ್ಷ ಯಾವ ರೀತಿ ಒಂದು ಆಂದೋಲನ ಪ್ರಾರಂಭಿಸಿದೆ?
ಈಗ ಆಕ್ಚುಲಿ ಯಾರ್ಯಾರು ಯಾವ ಏರಿಯಾ ಇಫೆಕ್ಟ್ ಇದೆ ನಮ್ಗೆ ಗೊತ್ತಿದೆ. ಆ ಏರಿಯಾದಾಗ ಹೋಗಿ ಜನಜಾಗೃತಿ ಮಾಡಿ ಅವ್ರ ಮಂದಿಗೆಲ್ಲ ನಾವು ತಯಾರು ಮಾಡಿದ್ವಿ. ಮತ್ತು ಕೋರ್ಟ್ದಾಗೂ ಅಪ್ಲಿಕೇಶನ್ ಹಾಕಿದ್ವಿ, ಕೋರ್ಟ್ದಾಗ ಕೇಸ್ ನಡೆದೈತಿ. ಈಗ ಅವರು ದಬಾಂಗಿ ಮಾಡಿ ಯಾವ್ದು ಈ ತರ ಮಾಡಕ್ ಹೋದ್ರ ನಾವು ಸುಮ್ಮನಿರಂಗಿಲ್ಲ. ಇಲ್ಲೇ ನೋಡ್ರಿ, ಆಕ್ಚುಲಿ ಬೆಳಗಾವ್ ಸಿಟಿ ಒಳಗೆ ವಕ್ಫ್ ಬೋರ್ಡ್ದ ಒಂದು ಇಂಡಿವಿಜುವಲ್ ಆಗಿ ಅವರು ಇದ್ರದ್ದು ಬೆನಿಫಿಟ್ಸ್ ತಗೋತಾ ಇದ್ದಾರೆ. ಅಂದ್ರೆ ಇದು ಒಂದು ಏನಿದೆ, ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಪ್ರಾಪರ್ಟಿದಾದ ಟ್ಯಾಕ್ಸ್ ಎಷ್ಟು ತುಂಬ್ತಾರ ಅವರು? ತುಂಬಂಗಿಲ್ಲ. ಬಾಡಿಗೆ ರೆಂಟ್ ಕಲೆಕ್ಷನ್ ಎಷ್ಟು ತಗೋತಾರ? For example, Belagavi civil hospital road ಅಲ್ಲಿ ₹150 per square feet ಅವರು ರೆಂಟ್ ಕಲೆಕ್ಷನ್ ಮಾಡ್ತಾರೆ. ಅದರದ ಅಮೌಂಟ್ ಅವ್ರು ಸರ್ಕಾರಕ್ಕೆ ಎಷ್ಟು ತುಂಬ್ತಾರ? ಅದು ತುಂಬಂಗಿಲ್ಲ. ಅದು ಎಲ್ಲದ ಇನ್ಕ್ವೈರಿ ಆಗ್ಬೇಕು. ಮತ್ತೆ ಈ ತರ ಯಾರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಪ್ರಾಪರ್ಟಿದ್ದ ಅವ್ರ ಮೇಲೆ ಕ್ರಮ ತಗೋಬೇಕಂತ ನಾವು ಹೋರಾಟ ಮಾಡ್ತೀವಿ.
ಸರ್, ಇವಾಗ ಭಾರತೀಯ ಜನತಾ ಪಕ್ಷ ವಕ್ಫ್ ಬೋರ್ಡ್ ವಿಷಯವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದೆ. ಎಲ್ಲೋ ಇವಾಗ ರಾಜ್ಯದಲ್ಲಿ ಒಂದು ಚರ್ಚೆ ನಡೀತಾ ಇದೆ, ನಿಮ್ಮಲ್ಲೇನು ಎರಡು ಭಾಗಗಳಾಗಿ ವಿಂಗಡಣೆಗೊಳ್ತಾ ಇದಾವೆ. ಇದ್ರ ಕಡೆ ಯಾವ ರೀತಿ ಇದನ್ನ ಮಾಡೋಕ್ಕಾಗುತ್ತೆ?
ಎರಡು ಭಾಗ ಆಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಇದೊಂದು ಐಡಿಯಾಲಜಿನೂ ಬೇರೆ ಇದೆ. ಇದರೊಳಗೆ ಯಾರು ಬರ್ತಾರಲ್ಲ ಎಲ್ಲ ಕೂಡಿ ಕೆಲಸ ಮಾಡ್ತಾರೆ. ಇದು ಒಂದು ಶಾರ್ಟ್ ಟೈಮ್ ಇರೋದ್ರಿಂದ ಎಲ್ಲರೂ ಏರಿಯಾ ಡಿವೈಡ್ ಮಾಡ್ಕೊಂಡಾರ. ಆ ಥರ ನಾವು ನಮ್ಮ ಮಂತ್ರಿ ಆದ ಮಾಜಿ ಮಂತ್ರಿ ರಮೇಶ್ ಅಣ್ಣ ಜಾರಕಿಹೊಳಿ ಅವರು, ಯತ್ನ ಅವರು, ಇಲ್ಲೇ ಅವರು ನಾರ್ತ್ ಕನ್ನಡದವರು. ಅದಕ್ಕೆ ಅವರು ನಾವು ನಾರ್ತ್ ಕನ್ನಡ ಜೋರವಾಗಿ ಇದ್ರ ಬಗ್ಗೆ ಜನಜಾಗೃತಿ ಕಾರ್ಯಕ್ರಮ ಕೈಯಾಗ ತಗೊಂಡಿದ್ವಿ. ಇದ್ರ ಬಗ್ಗೆ ಯಾವುದೂ ನಮ್ಮ ಇದ್ರಾಗ ಟೂ ಪಾರ್ಟ್ ಎರಡು ಎರಡು ಪಾರ್ಟ್ ಹಂಗೇನಿಲ್ಲ.
ಸರ್, ಇವಾಗ ಬೆಳಗಾವಿಯಲ್ಲಿ ನಡೀತಾ ಇರೋ ಈ ಏನು ಸಮಾವೇಶ ಯಾವ ರೀತಿ ಇರಲಿದೆ, ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ, ಏನಿದರ ಕಾರ್ಯಕ್ರಮದ ಬಗ್ಗೆ ಭಾಗವಾಗಿ?
ಈ ಕಾರ್ಯಕ್ರಮಕ್ಕೆ ಬೆಳಗಾವಿ ಪಾರ್ಲಿಮೆಂಟ್ದಿಂದ 10,000 ಮಂದಿ ಬರ್ತಾರೆ. 10,000 ಮಂದಿ ಬರುವಂಗ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅಂದ್ರೆ ತಾನ ಅವ್ರು ಬರ್ತಾ ಇದ್ದಾರೆ, ಯಾರಿಗೆ ದುಡ್ಡು ಕೊಟ್ಟು ತರ್ಸಂಗಿಲ್ಲ. ಯಾಕಂದ್ರೆ ಇಫೆಕ್ಟಿವ್ ಮಂದಿ ಭಾಳ ಇದೆ. ಹಿಂದುತ್ವ ಬಗ್ಗೆ ಅವ್ರು ಬರಲೇಬೇಕು, ಬರ್ತಾರೋ. ಮತ್ತೆ ಎಲ್ಲ ಇದ್ರಾಗ ರೈತ ಸಂಘಟನೆ, ಎಲ್ಲಾ ಸಂಘಟನೆ, ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಇಲ್ಲ, ಸೀಮಿತ ಇಲ್ಲ ಇದು. ಎಲ್ಲ ಜನರು ಇದರ ರೈತ ಸಂಘಟನೆ ಬರ್ಬೋದು, ಮತ್ತೆ ಎಲ್ಲ ಯಾವ್ಯಾವ ಸಂಘಟನೆ ಎಲ್ಲರೂ ನಮ್ಮ ಜೊತೆ ಬರ್ತಾರೆ. ಅವ್ರು ಈ ತರ ನಮ್ಗೆ ಆಶ್ವಾಸನೆ ಮತ್ತು ಫೋನ್ ಮುಖಾಂತರ ಮಾತಾಡಿದ್ದಾರೆ. ಈಗೆಲ್ಲ ಧರ್ಮವೀರ್ ಇಲ್ಲ, ನಮ್ಮ ಮಹಾತ್ಮ ಗಾಂಧಿ ಭವನದಾಗ ಒಂದು ಸಮಾಜ ಕಾರ್ಯಕ್ರಮ ಐತೆ. ಅಲ್ಲಿ ಯಾರ್ಯಾರು ಇಫೆಕ್ಟೆಡ್ ಅದಾರ ಅವ್ರು ಬಂದು ಮನವಿ ಕೊಡ್ಬೇಕು. ಅವ್ರದ್ದು ಏನ್ ಸಮಸ್ಯೆ ಆಗಿದೆ ಎಲ್ಲ ನಾವು ಮನವಿ ತಗೋತೀವಿ. ಅವ್ರದ್ದು ಎಲ್ಲ ಮನವಿ ತಗೊಂಡು ಒಂದು ದಿಲ್ಲಿ ಸೆಂಟ್ರಲ್ ಕಮಿಟಿ ಕಡೆ ಕೊಡ್ಬೇಕಾಗುತ್ತೆ ಮತ್ತು ಒಂದು DC ಕಡೆ ಎಲ್ಲ. ಈ ತರ ನಮ್ದು ಒಂದು ಕಾರ್ಯಕ್ರಮ ಇದೆ.
ಸರ್, ಕೇಂದ್ರದ ನೇತೃತ್ವ ಯಾರಾದರೂ ಭಾಗವಹಿಸಲಿದ್ದಾರಾ?
ಬಹುಶಃ ಬರ್ಬೋದು. ಇನ್ನೂ ತನಕ ಏನು ಬರ್ತಾರಂತ ಹೇಳಿದ್ದಾರೆ, ಬರ್ತಾರೆ.
ಸರ್, ಈಗ ಎಷ್ಟು ಜನ ಶಾಸಕರು ಇದರಲ್ಲಿ ಭಾಗವಹಿಸ್ಬೋದು? ಮಾಜಿ ಸಂಸದರು ಎಷ್ಟು ಜನ ಭಾಗವಹಿಸ್ತಾರೆ?
ಇದ್ರಾಗ ನಮ್ಮ ಹಿರಿಯರು ಎಲ್ಲಾರು ಮ್ಯಾಕ್ಸಿಮಮ್ ಯಾರು ನಾಳೆ ಬೆಳಗಾವಿ ಸಿಟಿ ಒಳಗೆ ಇದಾರೆ, ಅವರೆಲ್ಲ ಎಕ್ಸ್ MLA ಇರಲಿ, MP ಇರಲಿ, ಹಾಲಿ ಮಾಜಿ ಎಲ್ಲರೂ ಬರ್ತಾರೆ.
ಈಗ ಇದರದ್ದು ಕಾರ್ಯಕ್ರಮದ ಏನು ಸ್ಟಾರ್ಟ್ ಆಗುತ್ತೆ? ಈಗಾಗಲೇ ಯಾವ ರೀತಿ ಸ್ವರೂಪ ಇರಲಿದೆ ಕಾರ್ಯಕ್ರಮಕ್ಕೆ?
ನಾಳೆ 12 ಗಂಟೆ ಸುಮಾರು ರಾಣಿ ಕಿತ್ತೂರು ಚೆನ್ನಮ್ಮ ಮಾಲಾರ್ಪಣೆ ಮೂರ್ತಿಗೆ. ಅದರ ನಂತರ ಗಣೇಶ ಮಂದಿರದಾಗ ಪೂಜಾ ಇದೆ. ಆ ಪೂಜಾ ಆಗಿದ ನಂತರ ಎಲ್ಲ ಮುಖಂಡರು, ಎಲ್ಲ ಜನನಾಯಕರು ಮತ್ತು ಯಾರು ಎಲ್ಲ ಕಾರ್ಯಕರ್ತ, ಪದಾಧಿಕಾರಿ, ಎಲ್ಲ ಮಂದಿ ಅವರು ಕೂಡಿ ನಾವು ಪದಯಾತ್ರಾ ಮುಖಾಂತರ ಮಹಾತ್ಮ ಗಾಂಧಿ ಭವನದಾಗ ಸೇರ್ತೀವಿ.
ಮತ್ತು ಏನು ವಕ್ಫ್ ಬೋರ್ಡ್ದಿಂದ ಸಂಕಟಕ್ಕೊಳಗಾಗಿದ್ದಾರೆ, ಅವ್ರಿಗೆ ಏನು ತಮ್ಮ ಸಂದೇಶವನ್ನು ನೀಡ್ತಾ ಇದ್ದಾರೆ ಸರ್?
ಸಂದೇಶ ಅಂತ ಈಗ ನೋಡ್ರಿ, ನೀವು ಹೆದರ್ಬ್ಯಾಡ್ರಿ, ಇದ್ರಾಗ ಏನೂ ಪ್ರಾಬ್ಲಮ್ ಇಲ್ಲ. ಈ ನಮ್ಮ ಆಸ್ತಿ ಇದೆ ಎಲ್ಲ, ನಮ್ಮ ಹಳೆ ನಮ್ಮ ಎನ್ಸೆಸ್ಟ್ರಲ್ ಪ್ರಾಪರ್ಟಿ ಇದೆ, ಏನ್ ಪ್ರಾಬ್ಲಮ್ ಇಲ್ಲ. ಇವ್ರು ಯಾರು ಕ್ಲೇಮ್ ಮಾಡ್ತಾ ಇದಾರೆ ಎಲ್ಲಾರು ಹೊರಗಿಂದ ಅವ್ರು ಅದಾರ. ನೀವು ಇನ್ನೂ ಟೆನ್ಷನ್ ಮಾಡಿ ಅಂತಾರೆ ಏನೂ ಇದ್ರೆ ನಮ್ಮ ಕಡೆ ಫೋನ್ ಮಾಡಿ ತಿಳಿಸ್ರಿ, ನಾವೆಲ್ಲ ನಿಮ್ ಜೊತೆ ಇದೀವಿ.
ಸರ್, ಕಾನೂನಾತ್ಮಕ ಹೋರಾಟಕ್ಕೆ ಅವ್ರಿಗೆ ಸಹ ಬೆಂಬಲ ನೀಡ್ತಾರೆ?
ಹೌದು, ಕಾನೂನಾತ್ಮಕ ಹೋರಾಟ ಈಗ ನಡೆದಿದೆ ಮತ್ತೆ ಮುಂದೆನೂ ನಡೆಸ್ತೀವಿ.
ಸರ್, ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ.
ನಮಸ್ಕಾರ.
ಸರ್, ಇದಾಗಿತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಕಿರಣ್ ಜಾಧವ್ ಅವರ ಮಾತು. ವಕ್ಫ್ ಬೋರ್ಡ್ ವಿರುದ್ಧವಾಗಿ ನಾವು ಒಂದು ಜನ ಆಂದೋಲನ ಸೃಷ್ಟಿ ಮಾಡ್ತಾ ಇದ್ದೇವೆ. ಅದರ ಜೊತೆವಾಗಿ ಭಾರತೀಯ ಜನತಾ ಪಕ್ಷದ ಹಿರಿಯ ಮತ್ತು ಕಿರಿಯ ನಾಯಕರು, ಎಲ್ಲ ನಾಯಕರುಗಳು ಬೆಳಗಾವಿಯಲ್ಲಿ ಉಪಸ್ಥಿತರಿರಲಿದ್ದಾರೆ. ಅದರ ಜೊತೆಗಾಗಿ ಏನು ವಕ್ಫ್ ಬೋರ್ಡ್ದಿಂದ ಸಮಸ್ಯೆಗಳನ್ನು ಎದುರಿಸ್ತಿರುವಂಥ ರೈತರಿಗೂ ಕೂಡ ನಾವು ಅಭಯಹಸ್ತವನ್ನು ನೀಡಲಿದ್ದೇವೆ ಅನ್ನೋದನ್ನು ಅವರು ತಮ್ಮ ಭರವಸೆಯನ್ನು ನೀಡ್ತಾ ಇದ್ದಾರೆ. ಈ ವಕ್ಫ್ ಬೋರ್ಡ್ ಆಂದೋಲನ ಮತ್ತು ಈ ಹೋರಾಟ ಯಾವ ರೀತಿ ಮುನ್ನಡೆಯಲಿದೆ ಮತ್ತು ಜನರಿಗೆ ಯಾವ ರೀತಿ ಒಂದು ಸಾಂತ್ವನ ನೀಡಲಿದೆ ಅನ್ನೋದನ್ನು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.